ಅದಾವ, ಕೆಂಪು ಬಲೂನ್ ಅದಾವ, ಗುಲಾಬಿ ಬಲೂನ್ ಅದಾವ, ಸ್ಕೈ ಬ್ಲೂ ಅದಾವ, ಮರೂನ್ ಅದಾವ, ಪಿಂಕ್ ಅದಾವ, ರೆಡ್ ಅದಾವ, ಗ್ರೀನ್ ಅದಾವ, ಬ್ಲೂ ಅದಾವ. ಹಂಗ ಬ್ಲ್ಯಾಕ್ ಬಲೂನ್ ಹಿಂಗ ಹಾರಕ್ ಸಾಧ್ಯತೆ ಅಂತ ಕೇಳ್ದಂತವ ಹುಡುಗ. ಯಾರು? ಆ ನಿಗ್ರೋ ಜನಾಂಗದ ಹುಡುಗ. ಅವಾಗ ಅವ ಪುಗ್ಗ ಮರ ಭಾಳ ಶಾಣೆ ಆದಂತ ತಲೆ ಮೇಲೆ ಕೈ ಆಡಿಸಿದ ಹೇಳ್ದಂತವ, "Colour not matter, colour never matter. Blue ಇರಲಿ, ರೆಡ್ ಇರಲಿ, ಪಿಂಕ್ ಇರಲಿ, ಮರೂನ್ ಇರಲಿ, ಸ್ಕೈ ಬ್ಲೂ ಇರಲಿ, ಯಾವ ಬೇಕಾದಿರಲಿ, ಕಲರ್ ಅವಶ್ಯಕತೆ ಇಲ್ಲ. ಅದರೊಳಗೆ ಹೀಲಿಯಂ ಅನ್ನುವಂತಹ ಒಂದು ಆಮ್ಲವನ್ನು ನಾವು ಹಾಕಿದರೆ ಎಲ್ಲ ಬಲೂನ್ಗಳು ಮ್ಯಾಲ ಹಾರ್ತವೆ. ಹಂಗ ನಾನು ದೊಡ್ಡ ಸಾಧನೆ ಮಾಡ್ಬೋದನ್ ಕೇಳ್ದ. ನಿನ್ನೊಳಗೆ ಛಲ ಅನ್ನುವಂತಹ ಹೀಲಿಯಂ ಇತ್ತಂದ್ರೂ ಕೂಡ ನೀನು ಜಗತ್ತಿನಲ್ಲಿ ಸಾಧನೆ ಮಾಡ್ಬೋದು ಅಂತ ಹೇಳ್ದಂತವ. ಹಾಗಾಗಿ ನಮ್ಮಲ್ಲಿ ಬಡತನ ಐತಿ, ನಾವು ಕರ್ರಗದೀವಿ, ನಮ್ಗೆ ಇಂಗ್ಲೀಷ್ ಬರಂಗಿಲ್ಲ, ನಮ್ಮ ಮನ್ಯಾಗ ಸಾಲಿ ಕಲಿಸೋ ಶಕ್ತಿ ಇಲ್ಲ, ಇವು ನೆಪ ಅಂತೀವು. ಜಗತ್ತಿನ ಸ್ಪರ್ಧಾ ಲೋಕದಲ್ಲಿ ಮೂರ್ಖರು ಹೇಳುವ ಮಾತುಗಳಿವು. ಭಾಳ ಮಂದಿ ಅಂತಿರ್ತಾರೆ, ಏ ನಮ್ಮ ಹಣೆ ಬರದಾಗ ಬರದೇ ಇಲ್ರಿ ಅಂತ. ಇದಕ್ಕೆ ವಿಧಿಯವಾದಿಗಳು ಅಂತ ಕರೀತಾರೆ. ಏನಂತಾರ್ರಿ? ಏನಂತಾರ? ವಿಧಿವಾದಿಗಳು. ಏ ನನಗೆ ತಲೆಗೆ ಅರ್ಥನ ಆಗಂಗಿಲ್ರಿ. ಅಲ್ರಿ, ನಿನ್ನ ಬಾಜು ಕೂತವ್ ಟಾಪರ್ ಇರ್ತಾ, ಅವಂಗೂ ಎರಡು ಕಣ್ಣು ಅದಾವ, ಎರಡು ಕಿವಿನ ಅದಾವ, ಒಂದ ಮೂಗೈತಿ, ಒಂದ ಬಾಯಿ ಐತಿ, ನೀ ತಿಂದಟ ತಿಂತ, ನಿನ್ಕಿಂತ ಕಡಿಮೆ ತಿಂತ, ಮತ್ತು ಅವನ ತಲೆಗೆ ಹತ್ತೈತಿ, ನಿನ್ನ ತಲೆಗೆ ಹತ್ತಂಗಿಲ್ಲ ಅಂದ್ರೆ? ಇದಕ್ಕೆ ವಿಧಿಯವಾದದ ಮಾತಂತಾರೆ. ಇದು ಮೂರ್ಖರ ಮಾತುಗಳು, ಇದು ಕೈಲಾಗ ಆಗಲ್ದವ್ರ ಮಾತಂತಾರೆ ಇದಕ್ಕೆ. ಅಲ್ಲ, ಸಾಧನೆ ಮಾಡೋದಕ್ಕೆ ಇದು ಯಾವುದು ಅಲ್ಲ. ಸಾಧನೆ ಯಾರು ಬೇಕಾದವರು ಮಾಡ್ಬೋದು. ಅದಕ್ಕೆ ಮೂರು ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಆರು ಮಂದಿ ಗೆಳೆಯರಿರ್ಬೇಕು. ಯಾರು? ಆರು ಮಂದಿ ಗೆಳೆಯರಿರ್ಬೇಕು.